ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಓಂ ಶಾಕಂಬರ್ಯೇ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಕಲ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಶಾಕಂಬರಿಯ ಪೌರ್ಣಿಮೆಯ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಅತ್ಯಂತ ಈ ಪುಷ್ಯ ಮಾಸದಲ್ಲಿ ನಡೀತಾ ಇರುವ ಈ ಶಾಕಂಬರಿಯ ಪೌರ್ಣಿಮೆ ಅತ್ಯಂತ ವಿಶೇಷವಾದದ್ದು ಮತ್ತು ವಿಶಿಷ್ಟವಾದದ್ದು. ಪ್ರತಿಯೊಬ್ಬ ಈ ವಿಶ್ವದಲ್ಲಿರುವ ಪ್ರತಿಯೊಂದು ಜೀವಿಯೂ ಸಹ ಈ ಶಾಕಂಬರಿಯ ಪೌರ್ಣಿಮೆಯನ್ನು ಆಚರಿಸಬೇಕು ಅಂತಂದು ನಮ್ಮ ಶಾಸ್ತ್ರ, ನಮ್ಮ ಭಾರತದ ಸಕಲ ಶಾಸ್ತ್ರಗಳೂ ಸಹ ಒತ್ತಿ ಹೇಳುತ್ತೆ. ಏಕೆಂದರೆ ನಮ್ಮ ಭಾರತದವರೇ ಅಲ್ಲ, ಇಡೀ ಜಗತ್ತಿನ ಮೇಲೆ ವಾಸಿಸುವ ಅಣುರೇಣು ತೃಣಕಾಷ್ಟಗಳಿಂದ ಪ್ರತಿಯೊಂದು ಜೀವಿಯೂ ಸಹ ಆ ಜಗನ್ಮಾತೆಯನ್ನು ನೆನೆಯಬೇಕು, ಆರಾಧನೆಯನ್ನು ಮಾಡಬೇಕು ಅಂತಂದು. ಏಕೆ ಇಂತಹ ಮಹತ್ವದಾದ ಈ ಶಾಕಂಬರಿಯ ಪೌರ್ಣಿಮೆಯನ್ನು ಯಾವ ರೀತಿಯಿಂದ ನಾವು ಆಚರಿಸಬೇಕು, ಏನನ್ನ ಮಾಡಿದರೆ ಸಕಲ ಶುಭಪ್ರದಗಳನ್ನು ನಾವು ಹೊಂದಬಹುದು? ಈ ಪೌರ್ಣಿಮೆ ವಿಶೇಷವಾಗಿ 2ನೇ ತಾರೀಕು ಜನವರಿ 2026 ಸಂಜೆ 7:10 ಪ್ರಾರಂಭವಾಗಿ 3ನೇ ತಾರೀಕು ಸಂಜೆ 4:30 ಅಂತ್ಯಗೊಳ್ಳುತ್ತೆ. ಹೀಗಾಗಿ ಈ ಪೌರ್ಣಿಮೆಯನ್ನು 3ನೇ ತಾರೀಕು ಜನವರಿ 2026ರಂದು ಸಕಲರು ಶ್ರದ್ಧಾ ಭಕ್ತಿಗಳಿಂದ ಕೂಡಿ ಶ್ರೀ ಜಗನ್ಮಾತೆ ಶಾಕಂಬರಿಯನ್ನು ಆರಾಧನೆಯನ್ನು ಮಾಡಬೇಕು ಅಂತಂದು ನಮ್ಮ ಸಕಲ ಶಾಸ್ತ್ರಗಳು ಸಹ ತಿಳಿಸ್ತಾ ಹೋಗುತ್ತೆ. ಹಾಗಾದರೆ ಈ ಪೌರ್ಣಿಮೆಯಲ್ಲಿ, ಈ ಪುಷ್ಯ ಮಾಸದ ಪೌರ್ಣಿಮೆಯಲ್ಲಿ, ಅದರೊಳಗೂ ಸಹ ಶನಿವಾರ ಬಂದಂತಹ ಈ ಪೌರ್ಣಿಮೆಯಲ್ಲಿ ನಾವು ಏನನ್ನ ಮಾಡಬೇಕು, ಏನನ್ನ ಮಾಡಿದರೆ ಬೇಗ ಆ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಬಹುದು, ಎಲ್ಲವನ್ನ ತಿಳಿಯೋಣ ಬನ್ನಿ ವೀಕ್ಷಕರೇ. ಈ ಪುಷ್ಯಮಾಸದ ಪೌರ್ಣಿಮೆಯನ್ನ ಶಾಕಂಬರಿ ಪೌರ್ಣಿಮೆ, ಬನದ ಹುಣ್ಣಿಮೆ, ಪುಷ್ಯ ಮಾಸದ ಪೌರ್ಣಿಮೆ ಅಂತಂದೂ ಸಹ ಕರಿತಾ ಹೋಗ್ತೀವಿ. ಹಾಗಾದರೆ ಈ ಬನದ ಹುಣ್ಣಿಮೆ ಅಂತಂದ್ರೆ ಏನು, ಶಾಕಂಬರಿಯ ಪೌರ್ಣಿಮೆ ಅಂದ್ರೆ ಏನು ಅಂತಂದು ಒಂದು ಇತಿಹಾಸವೇ ಇದೆ. ಅದನ್ನು ತಿಳಿದಾಗ ನಮಗಿನ್ನೂ ಸಹ ಈ ಹುಣ್ಣಿಮೆಯ ಸ್ಫೂರ್ತಿ ಬರುತ್ತೆ. ಇಂತಹ ಮಹತ್ವದ ಹುಣ್ಣಿಮೆ ಇದೆಯಲ್ಲ ಅಂತಂದು ನಮಗೂ ನಿಮ್ಮೆಲ್ಲರಿಗೂ ಸಹ ಅಮ್ಮನ ಮೇಲೆ ವಿಶೇಷವಾದ ಭಕ್ತಿ ಉಂಟಾಗ್ತಾ ಹೋಗುತ್ತೆ ವೀಕ್ಷಕರೇ. ಏನಪ್ಪ ಇಂತಹ ಮಹತ್ವ? ಏಕೆಂದರೆ ಉತ್ತರ ಕರ್ನಾಟಕದಲ್ಲಿ ಇದನ್ನು ಬನದ ಹುಣ್ಣಿಮೆ, ಬನಶಂಕರಿಯ ಪೌರ್ಣಿಮೆ ಅಂತಂದು ವಿಶೇಷವಾಗಿ ಬನಶಂಕರಿಯನ್ನು ಸಹ ಆರಾಧನೆಯನ್ನ ಮಾಡ್ತಾ ಬರ್ತೀವಿ. ಬನ ಅಂತಂದ್ರೆ ವನ, ಶಂಕರಿ ಅಂತಂದ್ರೆ ತಾಯಿ ಜಗನ್ಮಾತೆ, ಅಂದರೆ ಶಂಕರಿ ಶಾಖ ಅಂಬರಿ ಅಂತಂದು. ಈ ಶಾಕಾಂಬರಿಯ ಪೌರ್ಣಿಮೆ ಅಂತಂದ್ರೇನು ಅಂತಂದ್ರೆ, ಶಾಖ ಅಂತಂದ್ರೆ ವಿಶೇಷವಾದ ಎಲ್ಲ ಹಸಿರಿನಿಂದ ಕೂಡಿರುವ ಸೊಪ್ಪು, ತರಕಾರಿಗಳು, ಆಹಾರ ಪದಾರ್ಥಗಳನ್ನು ಸಹ ತಿಳಿಸ್ತಾ ಹೋಗುತ್ತೆ. ಇನ್ನು ಅಂಬರಿ ಅಂತಂದ್ರೆ ಪೋಷಿಸೋಳು, ಅದನ್ನ ರಕ್ಷಣೆಯನ್ನ ಮಾಡುವಳು. ಹೀಗಾಗಿ ತಾಯಿ ಜಗನ್ಮಾತೆ ಶಾಕಂಬರಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಸ್ವರೂಪವೇ ಆಗಿದ್ದಾಳೆ. ಯಾಕಪ್ಪ ಇದನ್ನ ಅನ್ನಪೂರ್ಣೇಶ್ವರಿ, ಶಾಕಂಬರಿ, ಬನಶಂಕರಿ ಅಂತಂದೇಳಿ ಕರಿತೀವಿ ಅಂತಂದ್ರೆ, ನಾವು ವಿಶೇಷವಾಗಿ ದೇವಿ ಮಹಾತ್ಮೆಗೆ ಹೋದ್ರೆ ಅದರೊಳಗೆ ಹೇಳುತ್ತೆ, ಭೂಯಚ್ಚ ಶತವಾರ್ಷಿಕ್ಯ ಮನಾಮೃಷ್ಟ ಮನಾಂಬಿಸಿ ಮುನಿಭಿಃ ಸಂಸ್ತುತಾಃ ಭೂಮೌ ಸಂಭವಿಷ್ಯಾಮಿ ಯೋನಿಜಾಃ ತತಃ ಶತಹಂ ನೇತ್ರೇಣ ನಿರೀಕ್ಷಾಸ್ಯಾಂ ಮನಿಂ ಮುನೀನಂ ಕೀರ್ತಿಷ್ಯಂತಿ ಮನುಜಾಃ ಶತಾಕ್ಷೀಮಿತಿಂ ಮಾಂ ತತಃ ತತೋಹಮಖಿಲಂ ಲೋಕಾತ್ ದೇವ್ಯಾಃ ಶಾಕಂಬರೀತಿ ವಿಖ್ಯಾತಂ ಅಂತಂದು ತಾಯಿ ಜಗನ್ಮಾತೆನೇ ಸಹ ಹೇಳ್ತಾ ಇದ್ದಾಳೆ. ಏನಂತಂದ್ರೆ, ಸಾಕ್ಷಾತ್ ಭೂಲೋಕದಲ್ಲಿ ನಾನು ಶಾಕಂಬರಿ ಅಂತಂದೇ ವಿಖ್ಯಾತಳಾಗ್ತೀನಿ, ಶತಾಕ್ಷಿ ಅಂತಂದೇ ಸಹ ವಿಖ್ಯಾತಳಾಗ್ತೀನಿ ಅಂತಂದೇಳಿ ಆ ಜಗನ್ಮಾತೆ, ಆ ಲಲಿತಾ ತ್ರಿಪುರ ಸುಂದರಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾದ ಜಗನ್ಮಾತೆ ಹೇಳ್ತಾ ಇದ್ದಾಳೆ. ಒಂದಾನೊಂದು ಕಾಲದಲ್ಲಿ ದುರ್ಗಮಾಸುರ ಎಂಬ ಮಹಾನ್ ಅಸುರ ಸಾಕ್ಷಾತ್ ಬ್ರಹ್ಮದೇವರಿನಿಂದ ಅನುಗ್ರಹವನ್ನ, ವರವನ್ನ ಪಡೆದುಕೊಂಡು ಇಡೀ ದೇವತೆಗಳನ್ನ, ಇಡೀ ಎಲ್ಲ ತನ್ನ ಲೋಕದಲ್ಲೂ ತನ್ನ ಅಸುರತ್ವದ ಅಟ್ಟಹಾಸವನ್ನ ಮೆರೆಯುತ್ತಾ ಈ ಭೂಲೋಕದಲ್ಲಿ ವಿಶೇಷವಾಗಿ ಋಷಿಗಳನ್ನ, ಮುನಿಗಳನ್ನ ಮತ್ತು ಎಲ್ಲ ಮಾನವ ಜಾತಿಯಿಂದ ಹಿಡಿದು ಎಲ್ಲ ಪ್ರಾಣಿ ಸಂಕುಲಗಳನ್ನ ನೋಯಿಸಬೇಕು ಅಂತಂದು ಏನಪ್ಪ ಮಾಡಿದ ಅಂತಂದ್ರೆ, ಇಡೀ ವರ್ಷಧಾರಣೆ ಉಂಟಾಗಲ್ದಂಗೆ ಜಲವನ್ನೆಲ್ಲ ಸಹ ಬತ್ತಿಸಿಬಿಟ್ಟ. ಅದು ಎಷ್ಟು 100 ವರ್ಷಗಳು ಸಹ ಅತ್ಯಂತ ಭೀಕರವಾದ ಬರಗಾಲ ಉಂಟಾಯಿತು. ನೀವೆಲ್ಲ ಯೋಚನೆ ಮಾಡಿ ವೀಕ್ಷಕರೇ, ಒಂದು ದಿನ ನಮಗೆ ನೀರು ಸಿಗಲಿಲ್ಲ ಅಂತಂದ್ರೆ ಇಡೀ ನಾವು ಸರ್ಕಾರವನ್ನ ಶಾಪವನ್ನ ಹಾಕ್ತೀವಿ. ಈ ಸರ್ಕಾರ ಎಂಥದು, ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ, ಮನೆಗೆ ನೀರು ಬಿಡ್ತಾ ಇಲ್ಲ ಅಂತಂದೇಳಿ ಎಲ್ಲರೂ ಸಹ ಶಾಪವನ್ನು ಹಾಕ್ತೀವಿ. ಇಂಥ ಇದರೊಳಗೆ ಒಂದು ದಿನ ಅಲ್ಲ, ಇಂತಹ 100 ವರ್ಷ ಶತವಾರ್ಷಿಕ್ಯ ಅಂತಂದು ಹೇಳ್ತಾ ಇದ್ದಾರೆ. ಅಂದ್ರೆ 100 ವರ್ಷ ಬರಲಿಲ್ಲ. ಹೀಗಾಗಿ ಎಲ್ಲ ದನ ಕರುಗಳಿಂದ ಹಿಡಿದು ಸಕಲ ಪ್ರಾಣಿ ಸಂಕುಲದಿಂದ ಹಿಡಿದು ಇಡೀ ಮಾನವ ಜಾತಿ, ಇಡೀ ಋಷಿ ಮುನಿಗಳು, ಸಾಧು ಜನಗಳು ಎಲ್ಲರೂ ಸಹ ಅಮ್ಮನನ್ನ ಮೊರೆ ಇಡ್ತಾ ಹೋದ್ರು. ಏಕಂತಂದ್ರೆ ಇಲ್ಲಿ ದೇವತೆಗಳಿಂದಲೂ ತಮ್ಮ ಎಲ್ಲ ಶಕ್ತಿಗಳನ್ನ ಇಂತಹ ದುರ್ಗಮಾಸುರ ಕಸಿದುಕೊಂಡು ಬಿಟ್ಟಿದ್ದಾನೆ. ವರುಣನ ಶಕ್ತಿಯಿಂದ ಹಿಡಿದು ಇಂದ್ರನ ಶಕ್ತಿಯಿಂದ ಹಿಡಿದು ಎಲ್ಲವನ್ನು ಸಹ ಕಲಿಸಿಕೊಂಡು ತಾನೇ ಸ್ವರ್ಗಾಧಿಪತಿಯಾಗಿ ತ್ರಿಲೋಕಾಧಿಪತಿಯಾಗಿ ಆ ದುರ್ಗಮಾಸುರ ಮೆರೀತಾ ಇದ್ದಾನೆ. ಇಂತಹ ಇದರೊಳಗೆ ನೋಡಿ ಪ್ರತಿಯೊಂದು ಜೀವಿಗಳು ಸಹ ಎಲ್ಲ ಋಷಿ ಮುನಿಗಳು ಸಹ ಸೇರಿ ಒಕ್ಕೊರಲಿಂದ ನೋಡಿ, ಒಂದು ದಿನಕ್ಕೆ ನಾವು ಎಲ್ಲ ಇಷ್ಟು ಇದನ್ನು ಮಾಡ್ತೀವಿ, ಇನ್ನ 100 ವರ್ಷದ ಬರಗಾಲ ಪ್ರತಿಯೊಂದು ಪೂರ್ತಿ ಆ ನದಿ ಹಳ್ಳ ಕೊಳ್ಳದಲ್ಲಿ ಮತ್ತು ಇಡೀ ಪ್ರಾಣ ಸಂಕುಲದಲ್ಲಿ ಇಡೀ ವನಗಳೆಲ್ಲ ಸಹ ಬತ್ತಿ ಹೋಗ್ಬಿಡ್ತಾ ಇದ್ದಾವೆ. ಯಾಕಂತಂದ್ರೆ ಅಂತಹ 100 ವರ್ಷದಲ್ಲಿ ಎಲ್ಲ ಗಿಡಗಳು ಸಹ ಬತ್ತಿ ಹೋಗಿದಾವೆ. ಅಂದ್ರೆ ನೀರು ಇಲ್ಲ, ಇತ್ತಗೆ ಏನಾದರೂ ಗೆಡ್ಡೆ ಗೆಣಸುಗಳು ಸೊಪ್ಪು ತರಕಾರಿಗಳನ್ನಾದ್ರೂ ತಿಂದು ಬದುಕೋಣ ಅಂತಂದ್ರೆ ಅವನ್ನೂ ಸಹ ಇಲ್ಲ. ಹೀಗಾಗಿ ಇಡೀ ಪ್ರಾಣ ಸಂಕುಲಗಳಿಂದ ಹಿಡಿದು ಇಡೀ ಮಾನವ ಜಾತಿನೇ ಸಹ ಎಲ್ಲವೂ ಸಹ ನಾವೆಲ್ಲ ಏನಪ್ಪ ಮಾಡ್ತೀವಿ, ನಮ್ಮ ಎಲ್ಲ ಒಬ್ಬ ಮನುಷ್ಯ ಅಕಸ್ಮಾತಾಗಿ ನೀವುಗಳೇ ಸಹ ಒಂದು ಕ್ಷಣ ಮಾತ್ರ ಎಲ್ಲಾದರೂ ನಡೆದುಕೊಂಡು ಹೋಗ್ಬೇಕಾದ್ರೆ ದಾರಿನಲ್ಲಿ ಒಂದು ಕ್ಷಣ ಮಾತ್ರ ಜಾರಿದಾಗ ನಾವು ಏನನ್ನ ನೆನಪಿಸ್ಕೊಂತೀವಿ, ಎಡವಿದಾಗ ಏನಪ್ಪ ನೆನೆಸ್ಕೊಂತೀವಿ, ಅಮ್ಮ ಅಂತಂದೇಳಿ ಕರಿತೀವಿ. ಆ ಎರಡಕ್ಷರದಲ್ಲಿ ಎಂತಹ ಶಕ್ತಿ ತುಂಬಿದೆ. ಅಮ್ಮ ಅಂತಂದೇಳಿ ಇಡೀ ಪ್ರಾಣಿ ಸಂಕುಲದಿಂದ ಹಿಡಿದು ಇಡೀ ಮಾನವರಿಂದ ಹಿಡಿದು ಸಕಲ ದೇವಾನು ದೇವತೆಗಳು ಸಹ ಯಾರನ್ನ ಕರೀತಾ ಇದ್ದಾರೆ?
ಯಾಕಂದ್ರೆ ನಮಗೆಲ್ಲರಿಗೂ ಗೊತ್ತಿ ನೋವಾಯ್ತಂದ್ರೆ ನಮ್ಮ ತಾಯಿಯನ್ನ ಕರಿತೀವಿ. ಹೀಗಾಗಿ ಇಡೀ ಜಗತ್ತಿಗೆ ನೋವು ಉಂಟಾಗ್ತಾ ಇದೆ. ಇದು ಒಂದರ ನೋವಲ್ಲ, ಒಂದು ಕುಟುಂಬದ ನೋವಲ್ಲ, ಒಬ್ಬರ ನೋವಲ್ಲ, ಇಡೀ ಜಗತ್ತಿನ ಆರ್ತನಾದದಿಂದ ಇಡೀ ಜಗತ್ತು ಯಾರನ್ನ ಕರೀತಾ ಇದೆ ಅಂತಂದ್ರೆ, ನಾವೆಲ್ಲ ಅಸಮರ್ಥರಾಗಿದ್ದೇವಿ ತಾಯೇ, ಈಗ ನಿನ್ನ ಸಹಾಯ ಬೇಕಾಗಿದೆ, ನೀನು ಬಂದು ನಮ್ಮನ್ನ ಪೊರೆಯಬೇಕು ಅಂತಂದೇಳಿ ಇಡೀ ಋಷಿ ಮುನಿಗಳ ಕುಲಗಳು, ಇಡೀ ಮಾನವ ಜಾತಿ, ಇಡೀ ದೇವಗಣಗಳು ಸಹ ಯಾರನ್ನ ಮೊರೆ ಹೋಗ್ತಾ ಇದೆ ಅಂತಂದ್ರೆ ಇಡೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾದ ಜಗನ್ಮಾತಾ ಲಲಿತಾ ತ್ರಿಪುರ ಸುಂದರಿ ಮಹಾಕಾಮೇಶ್ವರಿಯನ್ನ ಮೊರೆ ಹೋಗ್ತಾ ಇದ್ದಾರೆ. ಎಲ್ಲರೂ ಸಹ ಅವರ ದೇಹದಲ್ಲೂ ಸಹ ಕಣ್ಣೀರು ಬರ್ಲಿಕ್ಕೂ ಸಹ ನೀರಿಲ್ದಂಗಾಗಿ ಎಲ್ಲ ಜಾತಿಯ ಪ್ರಾಣಿಗಳು ಸಹ ಆರ್ತನಾದದಿಂದ ಅಮ್ಮ ಅಂತಂದೇಳಿ ಕರಿತಾ ಇದ್ದಾವೆ. ಇಂತಹ ನೋಡಿ ಎಂತಹ ಆ ಭಾವನೆಯನ್ನ ತೆಗೆದುಕೊಂಡ್ರೆ ಎಷ್ಟು ಇದಿರಬೇಕು. ಹಿಂಗಾಗಿ ಅಂತಹ ಎಲ್ಲವೂ ಇದನ್ನ ಮನಗೊಂಡು, ಏಕೆಂದ್ರೆ ಅಮ್ಮ ಅಂದ್ರೆ ಸಾಕಂತೆ, ಓಡೋಡಿ ಬಂದು ಮಗುವನ್ನ ಎತ್ತಿ ಮುದ್ದಾಡ್ತಾಳೆ ಅಮ್ಮ. ಅಂತಹ ಆ ಜಗನ್ಮಾತೆ ಕರುಣಾಮಯಿಯಾದ ಲಲಿತಾ ತ್ರಿಪುರ ಸುಂದರಿ ಮಹಾಕಾಮೇಶ್ವರಿ ಈ ಆರ್ತನಾದವನ್ನ, ಇಡೀ ಪ್ರಾಣಿ ಸಂಕುಲದ ಆರ್ತನಾದವನ್ನ ನೋಡಿ ಏನಪ್ಪ ಮಾಡ್ತಾ ಇದ್ದಾಳೆ ಅಂತಂದ್ರೆ, ನೋಡಿ ಜಗನ್ಮಾತೆ ಆದ್ರೂ ಸಹ ತನ್ನ ಮಕ್ಕಳಿಗೆ ಇಷ್ಟು ವರ್ಷ ನೋವನ್ನ ಕೊಟ್ಟುಬಿಟ್ನಲ್ಲ ನಾನು ಅಂದ್ರೆ ಎಂತಹ ಅಸುರನೇ ಇರಲಿ ನೋಡಿ, ಅವನ್ನೆಲ್ಲ ಇಲ್ಲಿ ಮರ್ತೋಗ್ಬಿಟ್ಟಿದ್ದಾಳೆ. ಅಸುರರ ಅಟ್ಟಹಾಸವನ್ನು ಸಹ ಅಮ್ಮ ಮರೆತು ಏನನ್ನ ಯೋಚನೆ ಮಾಡ್ತಾ ಇದ್ದಾಳೆ ಅಂತಂದ್ರೆ, ನೋಡಿ ನನ್ನ ಋಷಿ ಮುನಿಗಳು ಅಂದ್ರೆ ಎಲ್ಲರೂ ಆ ಜಗನ್ಮಾತೆಯ ಮಕ್ಕಳು, ಇಡೀ ಪ್ರಾಣಿಗಳಿಂದ ಹಿಡಿದು ಎಲ್ಲವೂ ಸಹ ಎಲ್ಲವೂ ಆ ಜಗನ್ಮಾತೆಯ ಮೊರೆ ಹೋಗಿದೆ. ಆ ಭೂಮಿಯನ್ನ ನೋಡಿ ಅಮ್ಮನ ಆರ್ತನಾದ ಅಂದ್ರೆ ಕರುಣೆ ಉಕ್ಕಿ ಬಂದು ನನ್ನ ಮಕ್ಕಳನ್ನ ಅಯ್ಯೋ ಎಷ್ಟು ತಡ ಮಾಡಿಬಿಟ್ಟಿನಲ್ಲ, ನನ್ನ ಮಕ್ಕಳು ಎಷ್ಟು ಅಳ್ತಾ ಇದಾರಲ್ಲ ಅಂತಂದು ಓಡೋಡಿ ಬಂದು ಅಮ್ಮ ಆ ಮಕ್ಕಳು ಅಳೋದನ್ನ ನೋಡಿ ತನ್ನ ದೇಹಗಳಲ್ಲೇ ನೋಡಿ ಎಂತಹ ಮಗು ಒಂದು ಕಣ್ಣಲ್ಲಿ ನೀರು ಬಂತಂದ್ರೆ ಅಮ್ಮನ ಎರಡು ಕಣ್ಣಲ್ಲಿ ನೀರು ಬರ್ತಂತೆ. ಹಿಂಗಾಗಿ ಅಮ್ಮ ಇಡೀ ತನ್ನ ದೇಹವನ್ನೇ ಸಹ ಶತಾಕ್ಷಿ ಅಂದ್ರೆ 100 ಕಣ್ಣುಗಳಲ್ಲಿ ಅಮ್ಮ ಕಣ್ಣನ್ನ ನೀರಾಗ್ತಾ ಇದ್ದಾಳಂತೆ.
ಆ ಅಮ್ಮನ ಕಣ್ಣಿನಲ್ಲಿ ಅಶ್ರು ತರ್ಪಣ ಆಗ್ತಾ ಇದೆ. ಅಂದ್ರೆ ನನ್ನ ಈ ಮಕ್ಕಳನ್ನ ಇಷ್ಟು ತಡ ಮಾಡಿಬಿಟ್ಟಿನಲ್ಲ, ಓಡೋಡಿ ಬಂದು ಅಂದು ಆ ಋಷಿಗಳನ್ನ, ಮುನಿಗಳನ್ನ, ಇಡೀ ಎಲ್ಲ ದೇವತೆಗಳಿಗೆ ಅಭಯವನ್ನ ನೀಡ್ತಾ ಇದ್ದಾಳೆ. ನೋಡಿ, ಆ ಮಕ್ಕಳ ನೋವನ್ನ ನೋಡಿ ತಾಯಿ ಜಗನ್ಮಾತೆ ಶತಾಕ್ಷಿಯಾಗಿ ತನ್ನ ಕಣ್ಣಿನಲ್ಲೇ ನೀರನ್ನ ಹಾಕ್ತಾ ಇದ್ದಾಳೆ. ಆ ಅಶ್ರು ತರ್ಪಣಗಳೇ ಸಹ ಭೂಮಿಯ ಮೇಲೆ ಬಿದ್ದಾಗ ಇಡೀ ಸಾಗರ, ನದಿ, ಕೆರೆ, ಕೊಳ್ಳಗಳು ಸಹ ಇಡೀ ವರುಣನ ವೃಷ್ಟಿಯಾಗುತ್ತೆ. ಏಕೆಂದ್ರೆ ನೋಡಿ, ಇಲ್ಲಿ ಅಸುರ ತಾನು ವರುಣನ ಅಂದ್ರೆ ಮೇಘಗಳೇ ಆಗಬಾರದು, ವರುಣನ ವೃಷ್ಟಿ ಆಗಬಾರದು ಅಂತಂದೇಳಿ ಎಂತಹ ಬುದ್ಧಿಯನ್ನ ಉಪಯೋಗಿಸಿದ್ರು ಸಹ ಅದಕ್ಕಿಂತಲೂ ಹೆಚ್ಚಿನ ಬುದ್ಧಿಯನ್ನ ಸಾಕ್ಷಾತ್ ಜಗನ್ಮಾತೆ ಅನುಗ್ರಹವನ್ನ ಮಾಡಿದಾಳೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇರ್ತೀವಿ, ಏನಪ್ಪಾ ಅಂತಂದ್ರೆ ಮಾನವನ ಪ್ರಯತ್ನ ಎಲ್ಲಿ ನಿಲ್ಲುತ್ತೋ, ಎಲ್ಲಿ ಶರಣಾಗ್ತಾನೋ ಅವನು ಅಂತಃಕರಣದಿಂದ ಶುದ್ಧನಾಗಿ ಅಲ್ಲಿ ದೈವ ಪ್ರಯತ್ನ ಪ್ರಾರಂಭವಾಗುತ್ತೆ ವೀಕ್ಷಕರೇ. ಆದ್ದರಿಂದ ಯಾರು ತುಂಬು ಹೃದಯದಿಂದ ಶ್ರದ್ಧಾ ಭಕ್ತಿಯಿಂದ ಆ ಜಗನ್ಮಾತೆಗೆ ಶರಣಾಗ್ತಾರೆ ಅವರನ್ನ ಆ ಜಗನ್ಮಾತೆಯೇ ಪೋಷಣೆಯನ್ನ ಮಾಡ್ತಾಳಂತೆ. ಅವರ ಯೋಗಕ್ಷೇಮವನ್ನ ಆ ಜಗನ್ಮಾತೆಯೇ ಮಾಡ್ತಾಳೆ ಅಂತಂದು ಸಾಕ್ಷಾತ್ ಅಂಬ ತಿಳಿಸ್ತಾ ಇದ್ದಾಳೆ. ಆ ತಿಳಿಸಿರೋದನ್ನ ನಾವುಗಳು ಸಹ ಎಲ್ಲ ಯುಗದಲ್ಲೂ ನೋಡ್ತಾ ಇದ್ದೀವಿ. ಅನೇಕ ಭಕ್ತರನ್ನ ಆ ಜಗನ್ಮಾತೆ ಉದ್ಧರಿಸ್ತಾ ಬೆನ್ನನ್ನ ತಟ್ಟಿ ಮುನ್ನಡೆಸ್ತಾ ಇರ್ತಾಳೆ. ಅಂತಹ ಮಹಾಕಾಮೇಶ್ವರಿ ಲಲಿತಾ ತ್ರಿಪುರ ಸುಂದರಿಯ ಅನಂತ ಮಹಿಮೆಗಳು ಅಗಾಧವಾದದ್ದು. ನೋಡಿ, ಇಂತಹ ಶತಾಕ್ಷಿಯಾಗಿ ತನ್ನ ಕಣ್ಣಿನಿಂದ ಒಂದು ಹನಿ ಬಿಂದುಗಳು ನೀರು ಭೂಮಿಯ ಮೇಲೆ ಅಂತಹ ವರುಣನ ಆರ್ಭಟವನ್ನ ತೋರಿಸ್ತಾ ಇಡೀ ಭೂಮಂಡಲದಲ್ಲೇ ಜಲದ ವೃಷ್ಟಿ ತುಂಬ ಹರಿಯುತ್ತೆ. ಇದರಿಂದ ಇಡೀ ಪ್ರಕೃತಿ ಜಗನ್ಮಾತೆಯಿಂದ ಹಚ್ಚ ಹಸರಾಗಿ ಕಂಗೊಳಿಸ್ತೆ. ಇಡೀ ಎಲ್ಲ ಜೀವಿಗಳು ಅಮ್ಮನನ್ನ ಸ್ಮರಿಸಿ ಅಮ್ಮನಿಗೆ ಕೃತಾರ್ಥರಾಗ್ತಾ ಹೋಗ್ತಾರೆ. ಅಮ್ಮ, ನಿಮ್ಮಿಂದ ನಾವೆಲ್ಲರೂ ಸಹ ಬದುಕುಳಿದ್ವಿ ಅಂತಂದೇಳಿ ಆ ಜಗನ್ಮಾತೆಯನ್ನ ಪ್ರತಿಯೊಂದು ಜೀವಿಗಳು ಸಹ ಕೃತಜ್ಞತೆಯನ್ನ ಅರ್ಪಣೆಯನ್ನ ಮಾಡ್ತಾ ಹೋಗ್ತಾರೆ. ಇಂತಹ ಶತಾಕ್ಷಿ ಶಾಕಂಬರಿಯಾಗಿ ಅಮ್ಮ ಇಡೀ ಭೂಲೋಕದ ಎಲ್ಲ ಜನರಿಗೆ ಅಭಯವನ್ನ ನೀಡಿ ಮತ್ತೆ ಪ್ರಕೃತಿಯನ್ನ ರಕ್ಷಣೆಯನ್ನ ಮಾಡಿದ, ಆವಿರ್ಭವಿಸಿದ ಶುಭ ದಿನವೇ ಈ ಬನದ ಹುಣ್ಣಿಮೆ ಆಗಿದೆ. ಈ ಪುಷ್ಯ ಮಾಸದ ಪೌರ್ಣಿಮೆ ಆಗಿದೆ. ಇಂತಹ ಪುಷ್ಯ ಮಾಸದ ಪೌರ್ಣಿಮೆಯಂದು ನಾವು ನೀವೆಲ್ಲರೂ ಸೇರಿ ಆ ಜಗನ್ಮಾತೆ ಶಾಕಂಬರಿಯನ್ನ ಆರಾಧನೆಯನ್ನ ಮಾಡಬೇಕು ಅಂತಂದು ಸಹ ಸನಾತನ ಧರ್ಮದ ಶಾಸ್ತ್ರಗಳೆಲ್ಲವೂ ಸಹ ತಿಳಿಸ್ತಾ ಇದೆ. ಎಂತಹ ಮಹತ್ವ ಉಳ್ಳದ್ದಲ್ವಾ ವೀಕ್ಷಕರೇ? ನೋಡಿ, ಸಾಕ್ಷಾತ್ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಶಾಕಂಬರಿ ಬನಶಂಕರಿ, ಈಗ ಸಾವಿರಾರು ಹೆಸರುಗಳಿಂದ ಕರೆಯಲ್ಪಡುವ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ ಶಾಕಂಬರಿಯಾಗಿ ಅವತಾರವನ್ನ ತಾಳಿದ ಇಂತಹ ಶುಭ ದಿನದಲ್ಲಿ ನಾವುಗಳು ಏನಪ್ಪ ಮಾಡಬೇಕು, ಏನನ್ನ ಮಾಡಬೇಕು ಅಂತಂದ್ರೆ, ಈ ಶುಭ ದಿನದಲ್ಲಿ ಶನಿವಾರದಂದು, ಅದರೊಳಗೂ ಸಹ ಶನಿವಾರ ಬರ್ತಾರಿಂದ ಈ ಶಾಕಂಬರಿಯ ವ್ರತವನ್ನ ಮಾಡೋರು ಸಹ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಭ್ಯಂಜನ ಸ್ನಾನಾದಿಗಳನ್ನು ಮಾಡಿ ಗುರುಗಳಿಂದ ಆಶೀರ್ವಾದವನ್ನ ಪಡೆದು ಗುರುಗಳಿಂದ ಶಾಕಂಬರಿಯ ಮಂತ್ರೋಪದೇಶವನ್ನ ತೆಗೆದುಕೊಂಡು ಅನುಗ್ರಹದಿಂದ ಆ ದಿನ ಶಾಕಂಬರಿಯ ಜಪ ತಪಾದಿಗಳನ್ನ ಮಾಡಬೇಕು. ಮತ್ತು ಪೂಜೆಗೆ ವಿಶೇಷವಾಗಿ ಪೂರ್ವದಲ್ಲಿ, ನಿಮ್ಮ ಮನೆಯ ಪೂರ್ವದಲ್ಲಿ ಅಷ್ಟವಲ್ಲಿಯ ರಂಗವಲ್ಲಿಯನ್ನ ಬರೆದು ಅದರೊಳಗೆ ಹಸಿರು ಬಣ್ಣದ ಬಣ್ಣವನ್ನ ತುಂಬಿ ಅದರ ಮೇಲೆ ಭತ್ತ ಮತ್ತು ಹೆಸರು ಕಾಳುಗಳನ್ನು ಹಾಕಿ ಅದರ ಮೇಲೆ ಕಳಶವನ್ನ ಸ್ಥಾಪನೆಯನ್ನ ಮಾಡಬೇಕು. ಕಳಶವನ್ನ ಸ್ಥಾಪನೆಯನ್ನ ಮಾಡಿ ಅಮ್ಮನಿಗೆ ವಿಶೇಷವಾಗಿ ಹಸಿರು ಬಣ್ಣದ ವಸ್ತ್ರಗಳನ್ನ, ಹಸಿರು ಬಣ್ಣದ ಬಳೆಗಳನ್ನು ಸಹ ಸಮರ್ಪಣೆಯನ್ನ ಮಾಡಿ ಅಮ್ಮನಿಗೆ ವಿಶೇಷವಾಗಿ ಸೊಪ್ಪು ತರಕಾರಿಗಳಿಂದ ಇದಾದ ನೈವೇದ್ಯಗಳನ್ನ ಅರ್ಪಣೆಯನ್ನ ಮಾಡೋದು ಮತ್ತು ಸೊಪ್ಪು ತರಕಾರಿಗಳಿಂದ ಅಲಂಕಾರವನ್ನ ಮಾಡೋದ್ರಿಂದ ವಿಶೇಷವಾದ ಅನುಗ್ರಹ ಉಂಟಾಗ್ತಾ ಬರುತ್ತೆ. ಏಕೆಂದರೆ ಶಾಸ್ತ್ರಗಳಲ್ಲಿ ಅಮ್ಮನನ್ನ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತಂದೂ ಸಹ ಕರಿತಾ ಹೋಗ್ತೀವಿ. ಆದ್ದರಿಂದ ಈ ದಿನದಲ್ಲಿ ನಾವು ಮಾಡುವಂತಹ ಸಕಲ ಅನ್ನದಾನಾದಿಗಳು 7 ಜನ್ಮದ ದಾರಿದ್ರ್ಯವನ್ನೇ ನಾಶ ಮಾಡುತ್ತೆ ಅಂತಂದು ಸಹ ತಿಳಿಸುತ್ತೆ ವೀಕ್ಷಕರೇ. ಆದ್ದರಿಂದ ಈ ದಿನ ನಾವು ಮಾಡುವ ಅನ್ನದಾನಾದಿಗಳು ಮತ್ತು ಶಾಖದ ದಾನಗಳು ಅಂದರೆ ತರಕಾರಿಯ ಸೊಪ್ಪಿನ ದಾನಗಳನ್ನು ಮಾಡುವುದರಿಂದ ವಿಶೇಷವಾದ ಪುಣ್ಯಫಲ ಪ್ರಾಪ್ತಿಯನ್ನು ಪಡಿತೀವಿ. ಮತ್ತು ಈ ದಿನದ ವ್ರತವನ್ನ ಮಾಡುವುದರಿಂದ ಶನಿ ಶಾಂತಿಯೂ ಸಹ ಉಂಟಾಗ್ತಾ ಹೋಗುತ್ತೆ. ಮತ್ತು ಪುಷ್ಯ ಮಾಸದ ಪೌರ್ಣಿಮೆಯು ಸಹ ಬಂದಿರುವುದರಿಂದ ಜಾತಕದಲ್ಲಿ ಉಂಟಾಗಿರುವ ಯಾರ ಜಾತಕದಲ್ಲಿ ಶನಿ ಮತ್ತು ರಾಹುವಿನ ಸಂಯೋಗದಿಂದ ಶಾಪಗ್ರಸ್ತ ಯೋಗ ಆಗಿರುತ್ತೆ ಅಂತಹ ದೋಷಗಳೂ ಸಹ ಕ್ಷಣ ಮಾತ್ರದಲ್ಲಿ ನಿವಾರಣೆಯನ್ನ ಮಾಡುತ್ತೆ ಅಂತಂದೂ ಸಹ ಶಾಸ್ತ್ರಗಳು ಸಹ ತಿಳಿಸ್ತಾ ಹೋಗ್ತವೆ. ಆದ್ದರಿಂದ ಶಾಸ್ತ್ರೋಕ್ತವಾಗಿ ಗುರುಗಳಿಂದ ಮಂತ್ರೋಪದೇಶವನ್ನ ತೆಗೆದುಕೊಂಡು ಶ್ರೀಚಕ್ರದ ಆರಾಧನೆಯನ್ನ ಮಾಡುವುದು, ಇಲ್ಲ ಈಗ ತಿಳಿಸಿದ ಕಳಶದವನ್ನ ಇಟ್ಟು ಅಮ್ಮನನ್ನ ಆವಾಹನೆಯನ್ನ ಮಾಡಿ ಓಂ ರೀಂ ಶಾಕಂಬರಿಯೇ ನಮಃ ಈ ಮಹಾಮಂತ್ರವನ್ನ ಶ್ರದ್ಧಾಪೂರ್ವಕವಾಗಿ ಜಪವನ್ನ ಮಾಡಿ ಅಮ್ಮನಿಗೆ ವಿಶೇಷವಾಗಿ ಬಿಲ್ವ ದಳಗಳಿಂದ ಅರ್ಚನೆಯನ್ನ ಮಾಡುವುದರಿಂದ ವಿಶೇಷ ಪುಣ್ಯ ಫಲಪ್ರಾಪ್ತಿಯನ್ನ ಪಡಿತಾ ಹೋಗ್ತೀರಾ. ಮತ್ತು ಸಂಜೆಯಲ್ಲಿ ಅಮ್ಮನಿಗೆ ಪಾಯಸದ ನೈವೇದ್ಯವನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ಕೊಟ್ಟು ಚಂದ್ರನಿಗೆ 27 ತುಪ್ಪದ ದೀಪದ ಆರತಿಯನ್ನ ಚಂದ್ರನಿಗೆ ಮಾಡುವುದರಿಂದ ಮತ್ತು ಹಾಲನ್ನ ಸಮರ್ಪಣೆಯನ್ನ ಮಾಡುವುದರಿಂದ ಜಾತಕದಲ್ಲಿ ಉಂಟಾಗಿರುವ ಶನಿ ಮತ್ತು ರಾಹುವಿನ ದೋಷದ ಜೊತೆಯಲ್ಲಿ ನೀಚ ಚಂದ್ರಭಂಗ ದೋಷನೂ ಸಹ ನಿವಾರಣೆ ಆಗುತ್ತೆ ಅಂತಂದೂ ಸಹ ತಿಳಿಸ್ತಾ ಇದ್ದೀವಿ. ಆದ್ದರಿಂದ ಈ ದಿನದಲ್ಲಿ ಮಾಡುವಂತಹ ಸಕಲ ಪೂಜಾ ಯಾಗ ಹೋಮಾದಿಗಳು ಸಹ ಅಕ್ಷಯವಾದ ಪುಣ್ಯ ಫಲವನ್ನ ನೀಡ್ತಾ ಹೋಗ್ತವೆ. ಈ ದಿನ ಮಾಡುವಂತಹ ಸಮುದ್ರ ಸ್ನಾನಾದಿಗಳು ಮತ್ತು ಪುಣ್ಯ ನದಿಗಳ ಸ್ನಾನಾದಿಗಳಿಂದ ಸಕಲ ಪುಣ್ಯ ಫಲ ಪ್ರಾಪ್ತಿ ಉಂಟಾಗುತ್ತೆ. ಮತ್ತು ಈ ದಿನದಲ್ಲಿ ಮಾಡುವ ಸಕಲ ಪಿತೃಶ್ರಾದ್ದಾದಿಗಳ ಕರ್ಮಗಳಿಂದ ಸಕಲ ಪಿತೃದೇವತೆಗಳ ಅನುಗ್ರಹ ಉಂಟಾಗ್ತಾ ಹೋಗುತ್ತೆ ವೀಕ್ಷಕರೇ. ಆದ್ದರಿಂದ ಆದಷ್ಟು ಗೋಪೂಜೆಯನ್ನ ಮಾಡೋದು, ಗೋಗ್ರಾಸಾದಿಗಳನ್ನ ನೀಡುವುದು ಮತ್ತು ಗುರುಗಳ ಪಾದ ಪೂಜೆಯನ್ನ ಮಾಡೋದು, ಗುರುಗಳ ಸೇವೆಯನ್ನ ಮಾಡುವುದರಿಂದ ವಿಶೇಷವಾದ ಪುಣ್ಯ ಫಲಪ್ರಾಪ್ತಿಯನ್ನ ಪಡಿತಾ ಹೋಗ್ತೀರಾ. ಆದ್ದರಿಂದ ಇಂತಹ ಮಹತ್ವವಾದ ಇಂತಹ ಶುಭ ದಿನದಲ್ಲಿ ನಮ್ಮ ಸಮಸ್ತ ಪವರ್ ಟಿವಿಯ ಸಮಸ್ತ ತಂಡದಿಂದ ವಿಶೇಷವಾಗಿ ಲೋಕ ಕಲ್ಯಾಣಕ್ಕೋಸ್ಕರ ಶ್ರೀಪೀಠದಿಂದ ಶಾಕಂಬರಿಯ ಮಹಾಯಾಗವನ್ನು ಸಹ ಆಯೋಜಿಸಲಾಗಿದೆ. ಇಂತಹ ಮಹಾಯಾಗದಲ್ಲಿ ಸಕಲ ಸದ್ಭಕ್ತಾದಿಗಳು, ಸಕಲ ಭಕ್ತವೃಂದ, ಶಿಷ್ಯವೃಂದ ಸಹ ಭಾಗವಹಿಸಿ ಶಾಕಂಬರಿಯ ಕೃಪೆಗೆ ಪಾತ್ರರಾಗಿ. ಇದರ ಜೊತೆಯಲ್ಲಿ ಈ ಶಾಕಂಬರಿಯ ಪೌರ್ಣಿಮೆ ಇಡೀ ನಮಗೆ ಏನನ್ನ ಸಂದೇಶ ನೀಡುತ್ತೆ ಅಂತಂದ್ರೆ, ಒಂದು ವಿಶೇಷವಾಗಿ ನಾವುಗಳು ಏನಪ್ಪ ಸಂದೇಶವನ್ನ ನೀಡುತ್ತೆ ಅಂತಂದ್ರೆ, ಭೂಮಿಯನ್ನ ಉಳಿಸಬೇಕು, ಇದರಿಂದಲೇ ನಮ್ಮ ಭವಿಷ್ಯದ ರಕ್ಷಣೆ ಆಗುತ್ತೆ ಅಂತಂದು ನೋಡಿ ಆ ಶಾಕಂಬರಿಯ ಪುರಾಣದ ಮಹತ್ವ ನಮಗೆ ತಿಳಿಸ್ತಾ ಹೋಗುತ್ತೆ. ನಾವುಗಳು ಪ್ರಕೃತಿಯನ್ನ ರಕ್ಷಣೆಯನ್ನ ಮಾಡಿದರೆ ನಮ್ಮ ಭವಿಷ್ಯವನ್ನ ಅದು ರಕ್ಷಣೆಯನ್ನ ಮಾಡ್ತಾ ಹೋಗುತ್ತೆ ಅನ್ನೋದನ್ನ ಸಹ ತಿಳಿಸ್ತಾ ಹೋಗುತ್ತೆ. ಆದ್ದರಿಂದ ಏನಪ್ಪ ತಿಳಿಸುತ್ತೆ ಅಂತಂದ್ರೆ, ಶಾಕಂಬರಿಯ ಭಕ್ತನಾಗುವುದರ ಜೊತೆಯಲ್ಲಿ ಪ್ರಕೃತಿಯ ರಕ್ಷಕನಾಗುವಂತಂದು ಸಹ ಶ್ರೀಪೀಠದಿಂದ ಸಕಲ ಭಕ್ತರಿಗೂ ಸಹ ತಿಳಿಸ್ತಾ ಇದ್ದೀವಿ. ಏನಪ್ಪ ಅಂತಂದ್ರೆ, ಶಾಕಂಬರಿಯ ಭಕ್ತನಾಗು, ಪ್ರಕೃತಿಯ ರಕ್ಷಕನಾಗು. ಈ ತತ್ವವನ್ನ ನಾವುಗಳು ಅಳವಡಿಸಿಕೊಂಡರೆ ವಿಶೇಷವಾದ ಪ್ರಕೃತಿಯ ಅನುಗ್ರಹ ನಮ್ಮ ಮೇಲೆ ಉಂಟಾಗ್ತಾ ಹೋಗುತ್ತೆ. ನೋಡಿ, ಶಾಕಂಬರಿ ಅಂತಂದ್ರೆ ಯಾರು? ಸಾಕ್ಷಾತ್ ಆ ಜಗನ್ಮಾತೆ, ಪ್ರಕೃತಿ ಮಾತೆ ಅವಳು. ಹಿಂಗಾಗಿ ನಾವುಗಳು ಹಸಿರನ್ನ ರಕ್ಷಣೆಯನ್ನ ಮಾಡಬೇಕು. ಏಕೆಂದ್ರೆ ಕಾಲಜ್ಞಾನದ ಪ್ರಕಾರ ಜಾಗತಿಕ ತಾಪಮಾನ ಇನ್ನೇನು ಕೆಲವೊಂದು 8-10 ವರ್ಷಗಳಲ್ಲಿ ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ಆದಷ್ಟು ನಾವು ಹಸಿರನ್ನ ಉಳಿಸಬೇಕು, ಹಸಿರನ್ನ ಬೆಳೆಸಬೇಕು. ಆದ್ದರಿಂದ ಇದು ಪ್ರತಿಯೊಬ್ಬ ಭಕ್ತರ, ಪ್ರತಿಯೊಬ್ಬ ವೀಕ್ಷಕರ ಕರ್ತವ್ಯವೂ ಆಗಿದೆ. ಆದ್ದರಿಂದ ತಾವುಗಳು ಎಲ್ಲೇ ಹೋದ್ರೂ ಸಹ ನೀವುಗಳು ತಿನ್ನುವಂತಹ ಹಣ್ಣಿನ ಬೀಜಗಳನ್ನ ಆಯಾಯ ಪ್ರದೇಶಗಳಲ್ಲಿ ಹಾಕಿ ಬಂದರೆ ಸಾಕು, ಆ ಮಳೆಗಾಲದಲ್ಲಿ ಆ ಮರ ಬೀಜಗಳು ಮೊಳೆತು ಹೆಮ್ಮರವಾಗಿ ಬೆಳೆಯುತ್ತೆ. ಎಲ್ಲ ಪಶು ಪ್ರಾಣಿ ಪಕ್ಷಿಗಳಿಗೆ ಅದು ನೆರಳನ್ನ ಕೊಡ್ತಾ ಹೋಗುತ್ತೆ. ಇದರಿಂದ ಪ್ರಕೃತಿಯ ರಕ್ಷೆಯನ್ನ ಮಾಡಿದಂತಹ ಪುಣ್ಯವೂ ಸಹ ಸಕಲರಿಗೂ ಸಹ ಸಿಗ್ತಾ ಹೋಗುತ್ತೆ ಅನ್ನೋದನ್ನು ಸಹ ಮತ್ತೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಈ ಶಾಕಂಬರಿಯ ಪೌರ್ಣಿಮೆಯಲ್ಲಿ ನಾವುಗಳು ಶಾಸ್ತ್ರದಲ್ಲಿ ತಿಳಿಸಿರುವಂತೆ ಎಲ್ಲ ಪೂಜೆ ಹೋಮಾದಿಗಳನ್ನು ಮಾಡುವುದರ ಜೊತೆಯಲ್ಲಿ ಪ್ರಕೃತಿಯ ರಕ್ಷಣೆಯನ್ನು ಮಾಡೋಣ, ಪ್ರಕೃತಿಯನ್ನ ಉಳಿಸೋಣ, ಬೆಳೆಸೋಣ ಅನ್ನೋದನ್ನು ಸಹ ತಿಳಿಸುತ್ತಾ ಸಕಲ ಸದ್ಭಕ್ತಾದಿಗಳು ಸಹ ಈ ಮಹಾಯಾಗದಲ್ಲಿ ಭಾಗವಹಿಸಿ ಅಂತಂದು ಸಹ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಜಗನ್ಮಾತೆಯಾದ ಶಾಕಂಬರಿ ದೇವಿ ಪರಮದಯಾಳುವಾದ ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸನ್ಮಂಗಳವನ್ನು ದಯಪಾಲಿಸಿರುವ ಜೊತೆಯಲ್ಲಿ ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಮತ್ತು ಸಮಸ್ತ ಪವರ್ ಟಿವಿಯ ಸಮಸ್ತ ಕುಟುಂಬಕ್ಕೂ ಸಹ ಮತ್ತು ಇಡೀ ಸಮಸ್ತ ಲೋಕಗಳಿಗೂ ಸಹ ಪರಿಪೂರ್ಣ ಅನುಗ್ರಹದ ಜೊತೆಯಲ್ಲಿ ಸಮಸ್ತ ಸನ್ಮಂಗಳವನ್ನು ದಯಪಾಲಿಸಲಿ ಅಂತಂದು ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಸಕಲ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಕಾಲಜ್ಞಾನ ಅಂತಂದರೆ ಒಂದು ವೈಜ್ಞಾನಿಕವಾದ ವಿಜ್ಞಾನವಾದದ್ದು. ಇದು ಗ್ರಹಗತಿಗಳ ಆಧಾರದ ಮೇಲೆ ನಿಂತಿರುವ ಒಂದು ವೈಜ್ಞಾನಿಕ ಶಾಸ್ತ್ರವಾಗಿದೆ. ಇಂತಹ ಕಾಲಜ್ಞಾನವನ್ನು ಕೆಲವೊಂದು ಕಡೆಯಲ್ಲಿ ಜ್ಯೋತಿಷ್ಯಶಾಸ್ತ್ರ, ಭವಿಷ್ಯಶಾಸ್ತ್ರ ಹೀಗೆಲ್ಲ ಕರೆದರೂ ಸಹ ಇಡೀ ವಿಶ್ವಕ್ಕೆ ಮಾತೃಸ್ಥಾನದಲ್ಲಿ ನಿಲ್ಲುವಂತಹ ಶಾಸ್ತ್ರ ಯಾವುದು ಅಂತಂದರೆ ಕಾಲಜ್ಞಾನ. ಅದು ನಮ್ಮ ಭಾರತದಿಂದ ಬಂದಂತಹ ಅತ್ಯಮೂಲ್ಯವಾದ ಶಾಸ್ತ್ರವಾಗಿದೆ. ಇಂತಹ ಕಾಲಜ್ಞಾನದಿಂದ ಹಲವಾರು ರಾಜ ಕುಟುಂಬಗಳು ಸಹ ಪ್ರಸಿದ್ಧಿಯನ್ನು ಹೊಂದಿ ಇತಿಹಾಸ ಪುಟದಲ್ಲಿ ಸೇರಿ ಹೋಗಿದೆ. ಇಂತಹ ಕಾಲಜ್ಞಾನವನ್ನು ಶ್ರೀಪೀಠದಿಂದ ನಮ್ಮ ಪವರ್ ಟಿವಿಯ ಮಾಧ್ಯಮದ ಮೂಲಕ ಇಡೀ ಜಗತ್ತಿಗೆ ಕಾಲಕಾಲಕ್ಕೆ ತಿಳಿಸುತ್ತಾ ನಾಡಿನ ರೈತರಿಗೂ ನಮ್ಮ ಸೈನಿಕರಿಗೂ ಮತ್ತು ಅನೇಕರಿಗೂ ನೊಂದು ಬೆಂದಂತಹ ಅನೇಕ ಭಕ್ತರಿಗೂ ಸಹ ಮಾರ್ಗದರ್ಶನವನ್ನು ನೀಡ್ತಾ ಬರ್ತಾ ಇದ್ವಿ. ಮೊನ್ನೆ ಕಳೆದ ವಾರ್ಷಿಕ ಭವಿಷ್ಯದಲ್ಲಿ 2026ರ ವಾರ್ಷಿಕ ಭವಿಷ್ಯದಲ್ಲಿ ನಾವುಗಳು ತಿಳಿಸಿದ್ವಿ, ಸ್ವಿಟ್ಜರ್ಲೆಂಡ್ನಲ್ಲಿ ಅನೇಕ ಅನಾಹುತಗಳು ಸಹ ಉಂಟಾಗ್ತಾ ಹೋಗುತ್ತೆ ಅಂತಂದು ಸಹ. ಅದರಂತೆಯೇ ಜನವರಿ 1ರಂದು ಉಗ್ರಗಾಮಿಗಳ ಕೃತ್ಯದಿಂದ ಸುಮಾರು 40ಕ್ಕೂ ಹೆಚ್ಚು ಜನಗಳು ಸಜೀವ ದಹನವನ್ನು ಹೊಂದಿದರು ಸ್ವಿಟ್ಜರ್ಲೆಂಡ್ನಲ್ಲಿ. ಇಂತಹ ಘೋರ ಕೃತ್ಯವೂ ಸಹ ಉಂಟಾಯಿತು. ಆದರೆ ಸನಾತನ ಪರಂಪರೆಯಲ್ಲಿ ಕಾಲಜ್ಞಾನದ ಮೂಲಕ ಇಂತಹ ದೇಶಗಳಲ್ಲಿ ಸಹ ಅನಾಹುತಗಳು ಉಂಟಾಗ್ತಾ ಇದ್ವು ಅಂತಂದು ನಮ್ಮ ಹಿಂದಿನ ಅನೇಕ ಋಷಿಮುನಿಗಳು ಸಹ ತೋರಿಸಿಕೊಟ್ಟಿದ್ದಾರೆ ತಮ್ಮ ಜ್ಞಾನಗಳಿಂದ. ಅಂತಹ ಮಹತ್ವವಾದ ನಮ್ಮ ಭಾರತದ ಭವ್ಯ ಭೂಮಿಯ ಇಂತಹ ವೈಜ್ಞಾನಿಕ ಪರಂಪರೆಯಲ್ಲಿ ಹುಟ್ಟಿದ ನಮ್ಮ ಭಾರತೀಯರು ಸಹ ಇಂತಹ ಕಾಲಜ್ಞಾನವನ್ನು ಪ್ರತಿಯೊಬ್ಬರೂ ಸಹ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇತಿಹಾಸ ಪುರುಷರಾಗಿ ಅಂತಂದು ಸಹ ನಮ್ಮ ಪವರ್ ಟಿವಿಯ ಮೂಲಕ ನಿಮ್ಮೆಲ್ಲರಿಗೂ ಸಹ ತಿಳಿಸ್ತಾ ಇದ್ದೀವಿ. ನಿಮ್ಮ ಪ್ರತಿಯೊಂದು ಬದುಕು ಸಹ ಆದರ್ಶಮಯವಾಗಿ ಆಗಲಿ, ನಮ್ಮ ಭಾರತೀಯರು ಇಡೀ ವಿಶ್ವಕ್ಕೆ ಮಾದರಿಯಾಗಲಿ, ನಿಮ್ಮ ಜೀವನ ಸಾರ್ಥಕತೆಯ ಕಡೆ ನಡೀತಾ ಹೋಗಲಿ ಅಂತಂದೂ ಸಹ ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ ನಮ್ಮ ಭವ್ಯ ಭಾರತ ಪರಂಪರೆಯ ಸಕಲ ಶಾಸ್ತ್ರಗಳನ್ನು ಉಳಿಸೋಣ, ಬೆಳೆಸೋಣ. ಮತ್ತೆ ಇದರ ಜೊತೆಯಲ್ಲಿ ಮುಂದಿನ ಪರಂಪರೆಗೂ ಸಹ ಅಧ್ಯಯನಕ್ಕೆ ಸಿಗಲಿ ಅಂತೂ ಸಹ ಆರೈಸೋಣ ಅಂತಂದು ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದವನ್ನು ತಿಳಿಸುತ್ತಾ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸನ್ಮಂಗಳವನ್ನ ಉಂಟು ಮಾಡಲಿ ಅಂತಂದು ಶುಭಾಶೀರ್ವಾದವನ್ನ ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.